ತೆಗಿತಾಳು ಗೂಟಕ್ಕೆ ಹಾಕ್ತಾಳು, ತೆಗಿತಾಳು ಗೂಟಕ್ಕೆ ಹಾಕ್ತಾಳು. ಇವಾಗೇನ ಗಂಡ ಗೂಟದಾಗಿರ್ತಾನೇನ್ರಿ? ಇಲ್ಲಲ್ಲ.
ನೀವು ಊಟದ ಗಂಡ ನೀವು.
ಹಂಗ ಅದಕ್ಕ ಹಂಗೇನಿರಂಗಿಲ್ಲ.
ಹಾ.
ನನಗ ಎಷ್ಟು ತಿಳಿದಿತ್ತಲ್ಲ ಯಪ್ಪ, ನಾ ಅಷ್ಟ ಹೇಳ್ಕೋತ ಬಂದನಿ.
ಹಾ.
ಅವ್ರಿಗೆ ಒಂದು ಸಂದ ಕೊಡುನ್ರಿ, ಎಷ್ಟು ಕುದ್ದತಿ ನೋಡ್ಬೇಕಲ್ಲ.
ಕೊಡ.
ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ಹೋಗಿ ಯಾವಾಗ ಬಾಣ ನಟ್ಟಿತಲ್ಲ, ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ. ಬರೇ ಒಂದು ನರ ಮಾನವನ ಕೈಯಾಗ.
ಹಾ.
ದೇವರಿಗೆ ಸಾವಿಲ್ಲ ಅಂತ ನೀ ಹೇಳಿದಿ.
ಹಾ.
ನಿನ್ನ ಕೃಷ್ಣ ಪರಮಾತ್ಮ ದೊಡ್ಡವದನಲ್ಲ, ದೇವರದ ನೀವ.
ದೇವ್ರ.
ದೇವರಿದ್ದವ ಯಾಕೆ ಸತ್ತಾನಲ್ಲೇ ಮಂದಿ ಕೈಯಾಗ, ಮನುಷ್ಯರ ಕೈಯಾಗ? ಇಲ್ಲಿ ಕಮ್ಮಿ ಆಗಿದೆ ನೋಡು.
ಹಾ.
ಮಾತು ಹೇಳತ್ತಿ ನಿನಗ. ನಾ ಮಾತಾಡೋ ಮಾತ ಆಧ್ಯಾತ್ಮಿಕ ಪುರಾಣ ಲೇಖಿ ಎಲ್ಲ ತರ ಹೊಂದಿರಬೇಕು.
ಹೌದು.
ಅದಕ್ಕೆ ಹಾಡಿಕೆ ಮಾಡೋಣ ಕೆತ್ತಾರ.
ಹಾ.
ಬಿಟ್ಟುಕೊಟ್ಟು ನಮ್ಮ ನಮ್ಮ ಇದ್ರ ವಾಡ್ಯಾಗ ಹೋಗಿದಿ.
ಹಾ.
ನಮ್ಮ ಮಾತು ಇನ್ನೊಂದು ಮಾತು ಹೇಳೇನಿಪ್ಪ ನಿನಗ ಲಕ್ಷ್ಯ ಇಲ್ಲ.
ಯಾವ್ದ?
ಏ ಮಸಬಿನಾಳ ಹೆಣ್ಣು ನಾಯಿ, ನೀ ಎಟ್ಟು ಮಾಡಿದ್ರೆ ಹೆಣ್ಣು ನಾಯಿ ಇದೀಯ.
ಹಾ. ಹಾ, ಅವ್ನ್ ಗಂಡ ನಾಯಿ.
ಹೆಣ್ಣು ನಾಯಿ ಮಾಡೋದಗದ ನಿನ್ನ ಗಂಡ ನಾಯಿಗೆ ನೇಗಿಲ್ಲ ಲೇ ಕಂಬೋಗಿ ನಾಯಿ.
ಹೆಂಗ?
ನಿನಗ ನೇಗಿಲ್ಲ ದಗದ.
ಹೆಂಗ?
ಬ್ಯಾಟಿ ಆಡ್ಬೇಕಂತ ಹೇಳಿ ನಿಮ್ಮಂತವ್ರ ಒಂದ್ ಎರಡು ನಾಯಿ ಸಾಕಿದ್ರಿ.
ನನಗ ಬ್ಯಾಟ್ಯಾಗ ಪಕ್ಕಾ ಮಾಹಿತಿ ನಾಯಿ.
ಈಗ ನಾ सांगतो की मी सांगतो, तुम्ही ಒಟ್ಟ गप्प बसून ऐका.
ಹಾ. ಹಾ. ಹಾ.
दंगा करायचं नाही. मी सांग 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 सांगतो ಎಲ್ಲ सांगतो सगळं.
ಹಾ. ಹಾ, ಹೆಂಗ?
ನಾವು ಥೋಡೆ ಥೋಡೆ ಅದೀವ್ರ ಮತ್ತೆ ಪಕ್ಕ ಇಲ್ಲ.
ಹಾ ಹಾ.
ಅದಕ್ಕ ಒಟ್ಟು ಹೆಣ್ಣು ನಾಯಿ ಗಂಡ ನಾಯಿ ಬದಲ್ ನಡ್ದದ.
ಹೌದು.
ಇವ್ ಗಂಡ ನಾಯಿ ದೊಡ್ಡದ ಅಂತ ಹೇಳ್ತಾನ.
ಹಾ.
ಬ್ಯಾಟಿ ಆಡ್ಬೇಕಂತ ಹೇಳಿ ಎರಡು ಒಂದು ಹೆಣ್ಣು ನಾಯಿ ಒಂದು ಗಂಡ ನಾಯಿ ಸಾಕಿದ್ರು.
ಎರಡು.
ಎರಡು ನಾಯಿ ಸಾಕಿದ್ರು.
ಹಾ.
ಅಡಿವ್ಯಾಗ ಹೋಗಿ ತಗೊಂಡು ಹೋದ್ರ ಎರಡು ಎರಡು ಅಡಿವ್ಯಾಗ ತಗೊಂಡು ಹೋಗಿ ಮಲ ಎಬಿಸಿ ಬಿಟ್ರು ಅಡಿವ್ಯಾಗ.
ಮಲ ಎದ್ದಿತ್ತ.
ಮಲ ಎದ್ದುತ್ತರಿ.
ಮಲ ಎಬ್ಸಾನ ಮತ್ತ.
ಮಲ ಎಬಿಸಿ ಬಿಟ್ರು.
ಹಾ.
ಮಲ ಎಬಿಸ್ರು.
ಎರಡು ನಾಯಿ ಬಿಟ್ರ.
ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು.
ಬಿಟ್ರ.
ಮಲ ಯಾನ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು. ಬರ ಹೋಗಿ ಬ್ಯಾಟಿ ಮಾಡಿತ್ ಯಾವುದು? ಹೆಣ್ಣು ನಾಯಿ.
ಏ, ಅದ ಮಲ ಬಡಿದ.
ಹೆಣ್ಣು ನಾಯಿನ ಬ್ಯಾಟಿ ಮಾಡಿತು.
ಹಾ.
ಇದು ಗಂಡ ನಾಯಿ ಮಾಡ್ಲಿಲ್ರಿಯಪ್ಪ.
ಏ,
ಇದು ಯಾಕೆ ಮಾಡ್ಲಿಲ್ರಿ?
ಯಾಕ?
ಹೆಚ್ಚು ಓಡ್ತಿತ್ತು ಕರೆ, ಇದಕ್ಕೆ ಜೋಡ್ನ ವಾಜ
ಜೋಡ್ನ ವಾಸಿ ಆಗ್ಯಾವು.
ಬಾರದಾನ ವಾಜಿ ಆಗ್ಯದವ್ರಿ. ಓಡ್ದಾಗದ ಇದಕ್ಕೆ ನೀ ಹೇಗಲಿಲ್ರಿ.
ಹಾ, ಹಂಗ್ಯಾಂಗ ಅದಿತ್ತ ಅದಾಗದ.
ಸುಮ್ಮೊಂದು ವಾಟದ ವಾರಿ ನೋಡ್ತು, ಮೂರು ಜೋತ್ ಬಿಟ್ಟುಕೊಂಡು ವಾಟದ ವಾರಿಯಾಗ ಸುಮ್ ಕೊಯ್ತು.
ಹೌದ.
ಮೂರು ಅಂದ್ರೆ ತಿಳಿದಿರ್ಬೇಕ್ರಲ್ಲ.
ಏ, ಆಟ ಬ ಶಾಣೆ ಅದ ಆಟ.
ನಡೀರಿ. ಓದೆ ನೋಡ ದೇವಿ ಚರಿತ್ರೆ 18ನೇ ಅಧ್ಯಾಯದ. ಏ ಶುಂಭ ನಿಶುಂಭರನ್ನು ದೈತ್ಯರಾಗ್ಯಾರ ಉತ್ಪನ್ನ. ತಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತ ಅಳಿತಿರ ಬಾಳ ಮಂದಿ, ಕೇಳಿ ಬಾಳ ಮಂದಿನ.
ಏ ಪಾರ್ವತಿ ತಾಕೋತ ದುರ್ಗಿ ಅವತಾರ ತೊಟ್ಟಾಳಾಗ. ಏ ಶುಂಭ ನಿಶುಂಭ ಸಂಹಾರ ಮಾಡ್ಯಾಳ ಶಿವಾಚೆ. ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ ದೈತರನ. ದೇವಿಗಿನಿಂದ ಆಡಿದವ್ರ ಮನೆ ದೀಪ ಕಂಡ ನಾಗತಾತೆ. ಏ ದೇಗಲಾಗೋದ ಅವನ ಮನಿ ದೇವಿನ ಸಮಾನ. ಹುಟ್ಟಿದ ಹುಳ ಮೊದಲ ಹುರದ ಬಿಡ್ತಾಳ ಅವ್ರ ಮನಿತಾನ. ಕಾಸ ಯಮಲೋಕಕ್ಕ ನುಗ್ಗಿಸಿ ಬಿಡ್ತಾಳ ಪಾಪ ತುಂಬ ಇವರ ಪಾಪ ಆಗಾನ. ಏ ಧನ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯದ ಲಕ್ಷ್ಮಿ ಅಂದ್ರ ಏ ಚಲೋ ಕೆಟ್ಟ ಎರಡು ಬರೆಯುವುದ ಶಟ್ವಿ ಸದ್ಯ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಲಕ್ಷ್ಮೀನ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ. ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೇ. ಏ ನೀ ಹುಟ್ಟಿ ಬರಿ ಬರಿ ಹುಟ್ಟಿದ ಬಳಿಕ ಗಂಡ ದೇವರಿಗೆ ಅಟ್ಟ ನಡ್ಕೋಬೇಕಾಗಿತ್ತು.
ಹೌದು.
ಅಪೋಸಿಟ್ ಮೇಳದವ್ರು ಹೇಳತ್ತಾರು.
ಹಾ.
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ಅಟ್ಟ ನಡ್ಕೋಬೇಕಾಗಿತ್ತು.
ಹಾ, ಹೆಣ್ಣು ದೇವ್ರಿಗೆ.
ಹೆಣ್ಣ ದೇವರಿಗೆ ನಡ್ಕೊಳ್ಳೋದು ನಿಮ್ಮ ಅಪ್ಪಗೆ ಏನೋ ಕೊಳೆಂಬಿದ್ದಿತ್ತು.
ಹಾ ಹಾ.
ಗಂಡ ಕೂಸು ಹುಟ್ಟಿರ್ತೈತಿ ಮನ್ಯಾಗ, ಬರೇ ಅಪ್ಪ ಅಟ್ಟ ಬಂದ ಒಳಗೆ ಹಣಿ ಬರ್ಬಾರ್ದು ಹೋಗ್ಬೇಕಾಗಿತ್ತು.
ಹೌದು.
ಗಂಡ ಕೂಸು ಹುಟ್ಟ ಅಂದ್ರೆ ನಮ್ಮ ಶೆಟ್ಟಿವಿಗೆ ಒಡಿ ಉಡಿಯಾಕಿ ತುಂಬಿ ಬಾರವ ತಾಯಿ ಶೆಟ್ವಿ, ನನ್ನ ಮಗನ ಹಣಿವಾರ ಚಂದಂಗೆ ಬರೋದು ಹೋಗತ್ ಹೇಳಿ ಆಕಿಗೆ ಡೋಗಿ ಸಲಾಮ್ ಹೊಡಿದೇನು ಕೊಳೆಂಬಿದ್ದಿತ್ತು ನಿಮ್ಮ ಅಪ್ಪಗೆ.
ಹಾ.
ಏ ಕಂಬಗಿ ಸುರಪ್ಪ, ಸ್ವತಃ ನಿನ್ನ ಬ್ರಹ್ಮದೇವ ಇಟ್ಟು ಎಲ್ಲಾ ಕಡೆ ಹೋಗ್ತಾನೆ, ಎಲ್ಲಾ ಕಡೆ ಬರ್ತಾನ ಅಂತ ಹೇಳ್ತಿ.
ಹಾ. ಹಾ.
ನಿನ್ನ ಬ್ರಹ್ಮದೇವಾಗ ನನ್ನ ಶೆಟಿವಿಗೆ ಅಟ್ಟ ಮನ್ಯಾಗ ಹೋಗ್ಲಕ್ಕ ಅಲಾವದ, ನೀ ಹೊರಗ ಕುಂಡ್ರದೈತಿ ಎಟ್ಟ ಮಾಡಿದ್ರು.
ಹೌದು.
ಮತ್ತ ಗಂಡ ಸತ್ತ ಬಳಕ ನನಗೆ ಕೆಟ್ಟ ಹೆಸರು ಬರ್ತೈತಿ.
ಹೌದು.
ಕೊಳ್ಳಾಗಿನ ತಾಳಿ ತೆಗಿತಾರತ್ತವ, ಗಂಡ ಸತ್ತಂದ್ರ ತಾಳಿ ತೆಗಿತಾರತ್ರಿ.
ಹಾ.
ಹುಚ್ಚ ಪ್ಯಾಲಿನಿ ಇರಾಗೋಮಿ ತಾಳಿ ತೆಗಿತಾರತ್ತುನ.
ಹೆಂಗ?
ಗಂಡ ಸತ್ತ ಬಳಕ ಅಟ್ಟ ತೆಗಿತಾರ ತಿಳಿದಿ ಏನ? ಇರ್ತಾಪಕಿನೊಮ್ಮೆ ತೆಗಿತಾರ. ಯಾವಾಗ ತೆಗಿತಾರ್ರಿ?
ಅವಾಗೂ ಸತ್ತಿರ್ತಾನ ನೀವು.
ಅವಾಗ ಗೂಂಟಿ ಕೂತಿರ್ತಾನ್ರಿ.
ಹಾ.
ಯಾವಾಗ ತೆಗಿತಾರಪ್ಪ ಅಂದ್ರ ಹೆಣ್ಣು ಮಗಳ ತುಂಬಿ ಗರ್ಭವತಿಯಾಗಿ ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗೆ
ಹಾ. ಹಾ. ಹಾ.
ಎಟ್ಟ ಇವನ ತಾಳಿ ಕಾಲುಂಗ್ರ ಕೈಯನ ಬಳಿ ಹಣಿಮೇಗಿನ ಕುಂಕುಮ ಮೊದಲು ಮಾಡಿ ಎಲ್ಲಾ ತೆಗೆದು ಇಡ್ತಾರ.
ಹೌದ್. ಹಾ.
ನಿನ್ನ ಏನು ಕಟ್ಟಿದಿ ಎಲ್ಲಾ ತೆಗೆದು ಹೆಂಗ ತಾಯಿ ಗರ್ಭದೊಳಗಿಂದ ಬಂದಾಗ ಮೈ ಮ್ಯಾಗ ಒಂದು ಬಟ್ಟೆ ಅರಿವಿರದ ಹೆಂಗ ಬಂದಾಳಲ್ಲ, ಯಾವಾಗ ಆ ಸ್ವರೂಪದಾಗ ಉಳಿತಾಳ ನೋಡು, ಅವಾಗ ಮಗುವಿಗೆ ಜನ್ಮ ಆಗ್ತದ.
ಹೌದ್.
ಮತ್ತ ಅವಾಗೇನ ಗಂಡ ಸತ್ತಿರ್ತಾನನ್ರಿ? ಅವಾಗ ಕೊಳ್ಳಗಿನ ತಾಳಿ ತೆಗೆದಿರ್ತಾರಲ್ಲ. ಇದನ್ನೇನ್ ಮಾಡ್ತೀವಿ? ನಮ್ಮ ಮನ್ಯಾಗ ಮುದುಕಿ ಒಂದು ಬಾಳ ಕೈ ಐತಿ. ಅದು ಮಾನ್ಯ ಒಂದ್ ದಗದ ಹೇಳ್ತು ನನಗೇನ, ಬರೇ ಜಗದಾಗ ವಿದ್ಯಾ ವಿದ್ಯಾ ಅಂತೇಳಿ ಹೆಸರ ಗಳಿಸ್ಲಾಕತ್ತೀವಿ, ನನಗೊಂದು 3 ತೊಲಿ ಗಂಟನ ಬೇಕಾಗೈತಿ ಅಂದಳಕಿ.
ಹಾ ಹಾ ಹಾ.
ಅದಕ್ಕೇನು ಸಂಬಂಧ ಮಾಡೋಣ ಅಂತ ಹೇಳಿ ಒಂದು 3 ತೊಲಿ ಗಂಟನ ಮಾಡಿ ಕೊಳ್ಳಾಗ ಹಾಕೀನಿ.
ಹಾ.
ಮುಂಜಾನೆ ಜಳಕ ಮಾಡಾಗೊಮ್ಮೆ ತೆಗಿತಾಳು ಗೂಟಕ್ಕೆ ಹಾಕತ್ತಾಳು, ತೆಗಿತಾಳು ಗೂಟಕ್ಕೆ ಹಾಕ್ತಾಳು. ಇವಾಗ ಗಂಡ ಗೂಟದಾಗಿರ್ತಾನೇನ್ರಿ? ಇಲ್ಲಲ್ಲ.
ನೀವು ಊಟದ ಗಂಡ ನೀವು.
ಹಂಗ ಅದಕ್ಕ ಹಂಗೇನಿರಂಗಿಲ್ಲ.
ಹಾ.
ನನಗ ಎಷ್ಟು ತಿಳಿದಿತ್ತಲ್ಲ ಯಪ್ಪ, ನಾ ಅಷ್ಟ ಹೇಳ್ಕೋತ ಬಂದನಿ.
ಹಾ.
ಅವ್ರಿಗೆ ಒಂದು ಸಂದ ಕೊಡುನ್ರಿ, ಎಷ್ಟು ಕುದ್ದತ್ತಿ ನೋಡ್ಬೇಕಲ್ಲ ಅನ್ನ.
ಕೊಡುವಾರ ರೊಕ್ಕ ತಗೋರಿ.
ತೊರತಾತಣಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರಿನ ಅಪ್ಪಣ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕಾರ, ಹಿಂಗ ಬರದ ಪ್ರಕರಣ. ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪಾಲೆ ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನಾ? ನಾ ಕೇಳಿದಿಲ್ಲ, ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಾಪರೇ ಬಾದೋರ ಹರಿದ ಸಾ ಬಾಪರೇ ಬಾದೋರ ಹರೆ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸ ಆ ಆ ಬಪ್ಪರೆ ಬಾದೂರ ಹರಿದ.
ಬಾಪಾರೆ ಬಹಾದೂರ ಬಾಪಾರೆ ಬಹಾದೂರ.
ರೇಣುಕನ ಮೊದಲಿನ ನಾಮಕರಣೇನು, ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರತೇನು? ರೇಣುಕನ ಮೊದಲೇನ ನಾಮಕರಣೇನು? ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರ. ಏ ತಿಳಿದಾರ ಹೇಳು ತಿಳಿಲಿಕ್ಕ ಇಲ್ಲ, ತಿಳಿದಾರ ಹೇಳು ತಿಳಿಲಿಕ್ಕ, ಸುಳ್ಳ ಸದೇನೆ ಮಾಡುವುದಲ್ಲ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಒಟ್ಟ ಮಳಿ ಬಿಡಲಿಲ್ಲ, ಮರ್ದ ಕೇಳ ಮಳಿ ಮಾತ್ರ ಬಿಡಲಿ. ಸ್ವಾಂಡೈತಿ ಆನೀದು ಕಣ್ಣೈತೆ ಗೋಗೆ, ಕಿವಿ ಐತೆ ಸ್ವಾಂಡೈತಿ ಆನೇದು ಕಣ್ಣೈತಿ ಗೋಗೆ, ಕಿವಿ ಐತೆ ಕಾತೇದು ಗುಣವಂತೆ. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕಾಣೆಂದು, ಶರೀರ ಮನುಷ್ಯಂದು ತಮ್ಮ. ಬಾದ್ಮೆ ಬಾದ್ಮೆ. ಏ ಯಾವ ಪ್ರಾಣಿ ಭೂಮಿ ಅವಂಗೊಂದು ಭ್ರಮೆ ಆಗ್ಯದ ರೀ.
ಹಂಗ
ಒಟ್ಟು ಮೊಳಕಾಲ ಗಣಸರಟ್ಟ ಊರ್ತಾರ ನಂಗ ಅವಂಗೊಂದು ಭ್ರಮೆ ಆಗ್ಯದ. ಇರ್ಲಿ, ಮಳಿನೂ ಖರೆ ಆತತಿ ಅದು. ಹೌದು, ಹುಟ್ಟ ಹುಟ್ಟಬೇಕ ಮಗಳು ಇಂತಕಿ ಭೂಮಿ ತಲೆ ಮ್ಯಾಗ ಆತತಿ ಅದು. ಇದು ಮಾಡಾಗಿದ್ರ ಮಾರಿಗೆ ಒಂದು ಹಣೀರಿ ಬಂದಿತ್ತ ನೋಡು ಮಳಿ. ಹಂಗ ದಯವಿಟ್ಟು ದನಿಗೆ ಮಾಡ್ಲಕ್ ಹೋಗ್ಬೇಡ್ರಿ. ಪಕ್ಕಾ ಹಾಡಿನ ರಸ ರಸ ಈಗ ತಗೊಂಡದ ನೋಡ್ರಿ ರಸ. ಅದೇ ರೀತಿಯಾಗಿ ಮಲ್ಲಿಕಾರ್ಜುನನ ಸಿಪಾಯಿ ಸಾಹೇಬ್ರು,
ಹೌದು.
ಈಕಿಗೆ ಆಗೋದಿಲ್ಲ ಈ ದಗದಾತಿ ಈ ಲೆಕ್ಕಲೆ ತಿಳಿದ ನಾನು ಇರಸಿದ ಮ್ಯಾಗ ಮೊಳಕಾಲ ಊರಿದಿ.
ಮುಗುರಿದ.
ನಾ ಮಾಡಿದ ದಗದ ನೀ ಮಾಡಬಾರ್ದ.
ಹೆಂಗ?
ಹೆಂಗ? ಈಗ ನೀ ಮೊಳಕಾಲು ಊರಿಯದಿ, ಹಾ, ನಾನು ಮೊಳಕಾಲು ಊರೇ ಡಪ್ಪು ಬಾರಿ ತೋರಿಸ್ತೀನಿ ನಿನಗ. ಇನ್ನು ಮುಂದಿನ ಸಂದಿಗೆ ಬಂದ ತೆಳಗ ತಲಿ ಮಾಡಿ ಗಜಾನಿ ನೀ ಹಾಡಿಕೆ ಮಾಡೋದಂತ.
ಹೌದಾ?
ಹೆಂಗ್ರಿ ನಡಿಲಿ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸಾ, ಬಪ್ಪರೆ ಬಾದೂರ.
ಸ್ವಾಂಡತಿಯಾನೇದು ಕಣ್ಣತಿ ಹೋಗೇದು ಕಿವಿಯತಿ ಕಾತೇದು ಗುಣವಂತೇದು. ಸ್ವಾಂಡತಿಯಾನೇದು ಕಣ್ಣತಿ ಹೋಗೇದು ಕಿವಿಯತಿ ಕಾತೇದು ಗುಣವಂತೇದು. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು ಹೋಮ. ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು ಯಾವ ಪ್ರಾಣಿ ಭೂಮಿಯ ಮ್ಯಾಲ. ಏ ಹಲಕಟ್ಟ ಹರದೇಶಿ ತಲಿ ಕೆಟ್ಟ ಪರದೇಶಿ ನಿನಗ್ಯಾವ ಕಲಿಶಾನೋ ಹೇ ಸಿ ಆ ಆ, ನಿನಗ್ಯಾವ ಕಲಿಶಾನೋ ಹೇ ಏ.
ಅಲಕಟ್ಟ ಹರದೇಶ ಕೆಟ್ಟ ಪರದೇಶ ನಿನಗ್ಯಾವ ಕಲೇಶ ನಿನಗ್ಯಾವ ಕಲೇಶ.
ಸೀತಾಗಾಗಿ ಸೇತು ಕಟ್ಟಿ ರಾವಣಗಾದಾರ ಭೇಟಿ ಕಟ್ಟಿದ ಗಂಡ ಮನಮೋ. ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದರ ಭೇಟಿ ಕಟ್ಟಿದ ಗಂಡ ಮನಮೋ. ಏಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟು ಹರದಾರೆ.
ಮುಗಿತು.
ಏಸ ದಿವಸಿನಲ್ಲಿ ಸೇತುವೆ ಮುಗಿತು ಉದ್ದ ಅಗಲ ಎಷ್ಟು ಹರದಾರೆ. ಗ್ರಂಥದೋಳು ಬರದಿಟ್ಟಾರ ಕೋಲ.
ಕೇಳಿದಲ ಲೇಲ ಬಪ್ಪರೆ ಬಾರ ಬಪ್ಪರೆ ಬಾರ ಹರಿದಾಸ.
ನಾ ಕೇಳಿದೆಲ್ಲ ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ. ಬಪ್ಪರೆ ಬಹಾದೂರ ಹರಿದ ಸಾ ಬಪ್ಪರೆ ಬಹಾದೂರ ಹರಿದ.
ಲೇಲ ಕೇಳಿದಲ ಲೇಲ ಬಪ್ಪರೆ ಬಹಾದೂರ್ ಹರಿದಾಸ ಬಪ್ಪರೆ ಬಹಾದೂರ್ ಹರಿದಾಸ.
ಮಂಗಳೂರು ನನ್ನ ವತನ ಮೋಹನದಾಸ ಕವಿ ರತನ ಮಂದಮತಿ ವೇದ್ಯಾಶ್ರೀ ಮಾಡ್ಯಾವ ಜತನ.
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವೇದ್ಯಾಶ್ರೀ
ಜತನ.
ಏ ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗ, ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗ ಬಂದ ಕಷ್ಟ ಎಲ್ಲ
ಕೇಳಿದಲ ಹೇಳಲೇಲ ಬಪ್ಪರೆ ಬಾರ ಹರಿದಾಸ, ಬಪ್ಪರೆ ಬಾರ ಹರಿದಾಸ.
ಏ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದ,
ಬಪ್ಪರೆ ಹರಿದಾಸ.
ಬಹಾದೂರ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದ, ಬಪ್ಪರೆ ಬಹಾದೂರ.
ಹರಿದಾಸ.